Hello and welcome back to Knotty Threadz Kannada. ಇವತ್ತಿನ ವಿಡಿಯೋ ಕೂಡ ಅಷ್ಟೇ ಒಂದು ಸಿಂಗಲ್ ಸ್ಟೆಪ್ಪಲ್ಲಿ ಫಿನಿಶ್ ಮಾಡುವಂತಹ ಡಿಸೈನ್. ಇದಕ್ಕೆ ನಾನಿಲ್ಲಿ ಟೆನ್ ಎಮ್ ಎಮ್ ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಇನ್ನೂ ಚಿಕ್ಕದು ಬೇಕಾದರೂ ಯೂಸ್ ಮಾಡ್ಬೋದು, ಇನ್ನೂ ಸ್ವಲ್ಪ ದೊಡ್ಡದು ಬೇಕಿದ್ದರೂ ಯೂಸ್ ಮಾಡ್ಬೋದು. Up to eight or ten M M is right size ಅಂತ ನನಗನ್ಸುತ್ತೆ. ಆ್ಯಂಡ್ ಅದ್ರ ಜೊತೆಗೆ ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ crochet hook number ten. So ಈ ಪರ್ಟಿಕ್ಯುಲರ್ ಡಿಸೈನ್ಗೆ ನಾನು ಎರಡು ಕಲರ್ ರೇಷ್ಮೆ ದಾರಾನ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕ್ಲೈಂಟ್ಗೆ ಇದು ಕಾಂಟ್ರಾಸ್ಟ್ ಬ್ಲೌಸ್ ಹಾಕಬೇಕಿತ್ತು, ಸೊ ಅದಕ್ಕಾಗಿ. ಸೊ ಈ ಗ್ರೀನ್ ಆ್ಯಂಡ್ ಇನ್ನೊಂದು ಕಲರ್ ಬಂದು matching colour which is pink. So first ನಾನು ಸೀರೆಗೆ ಡಿವೈಡ್ ಮಾಡ್ಕೋತಾ ಇದ್ದೀನಿ, ಅಂದರೆ ಎಷ್ಟು ಪಿಂಕ್ ಹಾಕಬೇಕು ಎಷ್ಟು ಗ್ರೀನ್ ಹಾಕಬೇಕು ಅಂತ. ಆ್ಯಂಡ್ ಎರಡು ನಾನು ಎಂಟೆಂಟು ಎಳೆ ದಾರ ತಗೊಂಡು ವರ್ಕ್ ಮಾಡ್ತಾ ಇರೋದು ಇವತ್ತಿನ ವಿಡಿಯೋಗೆ, eight strands of thread. So first ನೀವು ಫುಲ್ಲು ಸಾರಿನ ಮೆಷರ್ ಮಾಡ್ಕೊಂಡ್ಬಿಡ್ಬೇಕು. ಇದು ಆಲ್ಮೋಸ್ಟ್ ಫಿಫ್ಟಿ ಇಂಚಸ್ ಇದೆ ವಿಡ್ತ್ ಆಫ್ the ಪಲ್ಲು, ಒಂದು ಕೊನೆಯಿಂದ ಇನ್ನೊಂದು ಕೊನೆ ಫಿಫ್ಟಿ ಇಂಚಸ್ ಇದೆ. ಸೊ ಫಿಫ್ಟಿ ಇಂಚಸ್ ಇದ್ದಾಗ ಮಲ್ಟಿಪಲ್ಸ್ ಆಫ್ ಫೈವ್ ಆಗಿ ಡಿವೈಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. Either five inches or ten inches. Ten inches ತುಂಬ ಜಾಸ್ತಿ ಆಗಿಬಿಡತ್ತೆ ಅಂತ ನಾನು ಐದೈದು ಇಂಚ್ಗೆ ಡಿವೈಡ್ ಮಾಡೋದು ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಟೆನ್ ಇಂಚಸ್ ಆದರೆ ನೋಡಿ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದೇ ಕಲರಲ್ಲಿ ನಾವು ಹಾಕಬೇಕಾಗತ್ತೆ. ಸೊ ಇನ್ಸ್ಟೆಡ್ ನಾನೇನು ಮಾಡ್ತಾ ಇದ್ದೀನಿ, ಫೈವ್ ಫೈವ್ ಇಂಚಸ್ಗೆ ಡಿವೈಡ್ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಸೊ ಫೈವ್ ಫೈವ್ ಇಂಚಸ್ಗೆ ಒಂದೊಂದು ಈ ರೀತಿ ಮಾರ್ಕನ್ನು ಮಾಡ್ಕೊಂಡು ಹೋಗಬೇಕು. ಇದು ಬಂದು ವ್ಯಾಕ್ಸ್ ಚಾಕು, ವ್ಯಾಕ್ಸ್ ಚಾಕ್ನ ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಇದು ನಾವು ಸ್ವಲ್ಪ ಅಯನ್ ಮಾಡಿದ್ರೆ ಅದು ಮಾರ್ಕ್ ಎಲ್ಲ ಹೊಟ್ಟೋಗುತ್ತೆ. ನೀವು in case pen or regular chalk or ಪೆನ್ಸಿಲಿಂದ use ಮಾಡಿದ್ರೆ ಮಾರ್ಕ್ ಹಾಗೆ ಉಳಿದ್ಬಿಡುತ್ತೆ. ಆ್ಯಂಡ್ ಒಳ್ಳೊಳ್ಳೆ ರೇಷ್ಮೆ ಸೀರೆಗೆ ಆ ಥರ ಎಲ್ಲ ಆದರೆ ಫಿನಿಶಿಂಗ್ ಅಂತೂ ತುಂಬಾ ಕೆಟ್ಟದಾಗಿ ಕಾಣುತ್ತೆ. ಸೊ ವ್ಯಾಕ್ಸ್ ಚಾಕ್ ಅಂತಾರೆ ಇದಕ್ಕೆ. ಇದು ಅಯನ್ ಮಾಡಿದ ತಕ್ಷಣ ಮಾರ್ಕ್ ಎಲ್ಲ ಹೊಟ್ಟೋಗುತ್ತೆ. ಸೊ ಈ ರೀತಿ ಫೈವ್ ಫೈವ್ ಇಂಚಸ್ಗೆ ನಾವು ಮಾರ್ಕ್ ಮಾಡ್ತಾ ಹೋಗಬೇಕಾಗತ್ತೆ. ಸೊ ನೀವು ಇದನ್ನು ಸಿಂಗಲ್ ಕಲರಲ್ಲಿ ಬೇಕಿದ್ರೂ ಹಾಕ್ಕೋಬೋದು, ನಾನು ಇಲ್ಲಿ ಡಬಲ್ ಕಲರಲ್ಲಿ ಹಾಕ್ತಾ ಇರುವಂಥದ್ದು. ಸೊ ಫಸ್ಟ್ ಫೈವ್ ಇಂಚಸ್ ಒಂದು ಕಲರಲ್ಲಿ ಹಾಕಿ ಮತ್ತೆ ನೆಕ್ಸ್ಟ್ ಫೈವ್ ಇಂಚಸ್ ಇನ್ನೊಂದು ಕಲರಲ್ಲಿ ನಾನು ಹಾಕ್ತಾ ಇರುವಂಥದ್ದು. ಸೊ ನೋಡಿ ಇಲ್ಲಿ ಎಂಟೆಳೆ ದಾರನೂ ಸೇರಿಸ್ಕೊಂಡು ನಾನೊಂದು ದಪ್ಪ ಗಂಟನ್ನು ಹಾಕ್ಕೊಂಡಿದ್ದೀನಿ. ಸೀರೆನ ನಮ್ಮ ಕಡೆಗೆ ಅಂದರೆ right side of the saree ನಮ್ಮ ಕಡೆಗೆ ಇಟ್ಕೊಂಡು ಸ್ಟಾರ್ಟ್ ಮಾಡ್ಕೋಬೇಕು. ಫಸ್ಟ್ ಇಲ್ಲಿ ಗಂಟನ್ನು ಫಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ರಾಂಗ್ ಸೈಡ್ ಹಿಂದೆ ಇದೆ, ರೈಟ್ ಸೈಡ್ ನನ್ನ ಕಡೆಗಿದೆ. ಸೊ ಪೀಕೋ ಆಲ್ರೆಡಿ ಮಾಡಿ ರೆಡಿ ಇದೆ. ಕೊನೆಗೆ ಇಲ್ಲಿ ಗಂಟನ್ನು ಫಿಕ್ಸ್ ಮಾಡ್ಕೋಬೇಕು. ಗಂಟು ಫಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಐದು ಚೈನ್ ಹಾಕೊಳ್ಳೋಣ. ಐದು. ಸೊ ಐದು ಚೈನ್ ಹಾಕಿದ್ದಾದಮೇಲೆ ನೀಟಾಗಿ ಈ ರೀತಿ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ. ಅದು ಎಲ್ಲಿಗೆ ರೀಚ್ ಆಗುತ್ತೋ ಅಲ್ಲಿಗೆ ನೋಡಿಕೊಂಡು ಆ ಪಾಯಿಂಟ್ಗೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ.
ನಿಮಗೆ ಎಂಟು ಎಳೆ ದಾರದಲ್ಲಿ ವರ್ಕ್ ಮಾಡೋದು ಕಷ್ಟ ಅಂತ ಅನ್ಸಿದ್ರೆ ನೀವು ಆರು ಎಳೆಯಲ್ಲಿ ಕೂಡ ಮಾಡ್ಕೋಬೋದು. ಮತ್ತೆ ಐದು ಚೈನು, ಐದು ಚೈನ್ ಹಾಕಿದ್ದ ಆದಮೇಲೆ ಸಾರಿನ ಈ ಥರ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಇದೇ ಫೈವ್ ಚೈನ್ ಗ್ಯಾಪಲ್ಲಿ ಅಂದರೆ ಕೊನೆಗೆ ಒಂದು ಸಿಂಗಲ್ ಕ್ರೋಶೆನ ಹಾಕೋಬೇಕು. ಮತ್ತು ಟೂ ಚೈನ್ಸ್, ಸಾರಿನ ಟರ್ನ್ ಮಾಡಿಕೊಂಡು ಕಂಬ ಹಾಕೋದಕ್ಕೆ ಶುರು ಮಾಡೋಣ. ಕಂಬ ಹಾಕಬೇಕಾದ್ರೆ ನಾನು ಎರಡು ಚೈನ್ ಬ್ಲಾಕ್ನ ಸೇರಿಸ್ಕೊಂಡು ಹಾಕ್ತಾ ಇದ್ದೀನಿ. ಸೊ ಅದು ಮೊದಲನೇ ಕಂಬ, ಇದು ಎರಡನೇದು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಇದು ಹತ್ತು. ಹತ್ತು ಕಂಬ ಹಾಕಿದ್ದೀನಿ. ಇದು ಹನ್ನೊಂದು, ಹನ್ನೆರಡು. ಸೊ ನಿಮ್ಮದು ಫೈವ್ ಚೈನ್ ಬ್ಲಾಕ್ ಏನು ಸೈಜ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕೌಂಟು. ಇನ್ ಕೇಸ್ ನೀವು ಕಮ್ಮಿ ಎಳೆ ದಾರ ತಗೊಂಡ್ರೆ ಇನ್ನೊಂದೆರಡು ಸ್ಟಿಚ್ ಜಾಸ್ತಿನೇ ಬೇಕಾಗ್ಬೋದು. ಬಟ್ ನಾನಿಲ್ಲಿ ಎಂಟು ಎಳೆ ದಾರದಲ್ಲಿ ಐದು ಚೈನ್ ಬ್ಲಾಕ್ ಹಾಕಿದ್ದೀನಿ, ಅದಕ್ಕೆ ನಾನಿಲ್ಲಿ ಹನ್ನೆರಡು ಡಬಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಆಮೇಲೆ ನೋಡಿ ನೀಟಾಗಿ ಅದನ್ನು ಈ ರೀತಿ ಬಟ್ಟೆ ಮೇಲೆ ಇಟ್ಕೊಂಡು ಚೆಕ್ ಮಾಡಿಕೊಂಡು ಅದು ಎಲ್ಲಿಗೆ ರೀಚ್ ಆಗುತ್ತೋ ಆ ಪಾಯಿಂಟ್ಗೆ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಸೀರೆಗೆ ಫಿಕ್ಸ್ ಮಾಡಬೇಕು. ಸೀರೆಗೆ ಫಿಕ್ಸ್ ಮಾಡಿದ್ದಾದಮೇಲೆ ಒಂದೇ ಒಂದು ಕ್ರಿಸ್ಟಲ್ ಬೀಡನ್ನ ತಗೊಂಡು ಇದೇ ಲೂಪಲ್ಲೇ ಪೋಣಿಸ್ಕೋಬೇಕು. ಈ ರೀತಿ ಪೋಣಿಸ್ಕೊಂಡಿದ್ದಾದಮೇಲೆ ಅದನ್ನು ಚೈನ್ ಹಾಕಿ ಲಾಕ್ ಮಾಡಿ. ಇದಾದಮೇಲೆ ಹಾಗೆ ಫೈವ್ ಚೈನ್ಸ್ ಕಂಟಿನ್ಯೂ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಬೀಡ್ ಹಾಕಿದ್ಮೇಲೆ ನಾವು ಚೈನ್ ಹಾಕೋದನ್ನು ನಾನು ಕೌಂಟ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರನೇ ಸ್ಟಿಚ್ಚು, ಆರನೇ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಈ ಫೈವ್ ಚೈನ್ ಲೂಪನ್ನು ಫಿಕ್ಸ್ ಮಾಡ್ಕೋಬೇಕು. ಮಾಡಿಕೊಂಡು ಟೂ ಚೈನ್ ಹಾಕ್ಕೊಳ್ಳಿ. ಟೂ ಚೈನ್ ಹಾಕ್ಕೊಂಡು ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡ್ಕೊಂಡಿದ್ದಾದ್ಮೇಲೆ ಮತ್ತೆ ಇಲ್ಲಿಗೆ ಹನ್ನೆರಡು ಕಂಬನ ನಾವು ಕಂಟಿನ್ಯೂ ಮಾಡಬೇಕಾಗತ್ತೆ.
ಸೊ ಈ ನೀವು ಬ್ಲೌಸ್ಗೆ ಪರ್ಲ್ಸ್ ರಿಲೇಟೆಡ್ ವರ್ಕ್ ಮಾಡಿಸೋದಾದರೆ ನೀವಿಲ್ಲಿ ಕ್ರಿಸ್ಟಲ್ ಬದಲು ಪರ್ಲ್ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಬೇರೆ ಏನೂ ಆಪ್ಷನ್ ಇಲ್ಲ ಅಂದರೆ ಈ ರೀತಿ matching crystals or gold crystals ಕೂಡ ಯೂಸ್ ಮಾಡ್ಬೋದು. ಕ್ರಿಸ್ಟಲ್ಸ್ ಆ್ಯಕ್ಚುಲಿ ತುಂಬ ಅಂದರೆ ಒಂಥರ ಅದರದ್ದು ಶೈನ್ ಏನಿದೆಯಲ್ಲ ಅದು ಸೀರೆ ಉಟ್ಕೊಂಡಾಗ ಹೊಳೆಯುತ್ತೆ ಅದು. ಸೊ ಅದರಿಂದ ತುಂಬ ಲುಕ್ ಆ್ಯಡ್ ಮಾಡುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಕ್ರಿಸ್ಟಲ್ಸ್ನ ಪ್ರಿಫರ್ ಮಾಡೋದು. ಸೊ ಹನ್ನೆರಡು ಡಬಲ್ ಕ್ರೋಶೆ ಹಾಕ್ಕೋಬೇಕು ಈ ಐದು ಚೈನ್ ಲೂಪಲ್ಲಿ. ಎಲ್ಲನೂ ಒಂದೇ ಲೆಂತಲ್ಲಿ ಹಾಕ್ಕೊಳ್ಳಿ, ಆವಾಗಲೇ ಫಿನಿಶಿಂಗ್ ನೀಟಾಗಿ ಬರೋದು. ನೋಡಿ, ಹನ್ನೆರಡು ಆದಮೇಲೆ ಇದು ಈ ರೀತಿ ಇಟ್ಕೊಂಡು ಅದು ಎಲ್ಲಿಗೆ ರೀಚ್ ಆಗುತ್ತೋ, ಸೀರೆ ರಿಂಕಲ್ ಆಗಬಾರ್ದು, ನೀಟಾಗಿ ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಎಲ್ಲಿಗೆ ರೀಚ್ ಆಗುತ್ತೋ ಅಲ್ಲಿಗೆ ಆ ಪಾಯಿಂಟಲ್ಲೇ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಇಲ್ಲಿಂದ ಮತ್ತೆ ಹಾಗೆ ಸೇಮ್ ಕಂಟಿನ್ಯೂ, ಸೇಮ್ ಮೆಥಡು, ಮತ್ತೆ ಒಂದು ಕ್ರಿಸ್ಟಲ್ನ ಹಾಕ್ಕೊಂಡು ಇದೇ ರೀತಿ ನಾವು ಫೈವ್ ಇಂಚ್ಗೆ ಒಂದು ಮಾರ್ಕ್ ಇಟ್ಕೊಂಡಿದ್ದೀವಲ್ವ, ಆ ಪಾಯಿಂಟ್ವರೆಗೂ ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ಆ ಫೈವ್ ಇಂಚ್ ಮಾರ್ಕ್ ನಾವು ಚಾಕಿಂದ ಮಾಡಿದ್ದೀವಲ್ಲ ಅಲ್ಲಿವರೆಗೂ ಕಂಟಿನ್ಯೂ ಮಾಡಬೇಕು. ಸೊ ಇಲ್ಲಿ ನೋಡಿ, ಆಲ್ಮೋಸ್ಟ್ ನಾನು ಆ ಮಾರ್ಕನ್ನು ರೀಚ್ ಆಗಿದ್ದೀನಿ ಇಲ್ಲಿ. ಸೊ ಇದನ್ನು ನೀಟಾಗಿ ಮತ್ತೆ ಎಲ್ಲಿಗೆ ರೀಚ್ ಆಗುತ್ತೋ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಶೆ ಮಾಡಿ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಸಿಂಗಲ್ ಕಲರಲ್ಲೇ ಕಂಟಿನ್ಯೂ ಮಾಡಬೇಕು ಅಂದರೆ ಇದನ್ನೇ ಹಾಗೆ ಕಂಟಿನ್ಯೂ ಮಾಡ್ಕೋಬೋದು. ನಾನಿಲ್ಲಿ ಟೂ ಕಲರ್ಸ್ ಯೂಸ್ ಮಾಡ್ತಾ ಇರೋದ್ರಿಂದ ಈ ಪಾಯಿಂಟಲ್ಲಿ ನಾನು ಈ ದಾರನ ಕಟ್ ಮಾಡ್ಕೋತೀನಿ. ಸೊ ಇಲ್ಲಿ ಸಿಂಗಲ್ ಕ್ರೋಶೆ ಮಾಡಿದ್ದಾದಮೇಲೆ ಈ ರೀತಿ ಕಾಣಿಸುತ್ತೆ ನೋಡಿ, ಇಷ್ಟು ಫೈವ್ ಇಂಚಸ್ ಅಲ್ವಾ. ಇನ್ನೊಂದ್ಸತಿ ಬೇಕಿದ್ರೆ ಮೆಷರ್ ಮಾಡಿ ನೋಡ್ಕೊಂಬಿಡಿ. ನೋಡಿ, ಕರೆಕ್ಟಾಗಿ ಫೈವ್ ಇಂಚಸ್ಗೆ ಎಂಡ್ ಆಗಿದೆ. ಈಗ ಈ ಪಾಯಿಂಟಲ್ಲಿ ಈ ಥ್ರೆಡ್ನ ಕಟ್ ಮಾಡಿಕೊಂಡು ನೆಕ್ಸ್ಟ್ ಪಿಂಕ್ ಕಲರ್ನ ಜಾಯಿನ್ ಮಾಡಿಕೊಂಡು ವರ್ಕ್ನ ಕಂಟಿನ್ಯೂ ಮಾಡಬೇಕು. ನೀವು ಈ ಮೆಥಡ್ನ ಯಾವುದೇ Single Step ಡಿಸೈನ್ಗೂ ಬೇಕಿದ್ರೂ ಫಾಲೋ ಮಾಡ್ಕೋಬೋದು. ಇವಾಗ ಇದನ್ನು ಗ್ರೀನ್ ಕಲರ್ನ ಕಟ್ ಮಾಡಿದ್ಮೇಲೆ ಫಸ್ಟು ಆ ದಾರಗಳಿಗೆಲ್ಲಾನು ಒಂದು ಗಂಟು ಹಾಕ್ಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಈ ಸೂಜಿ ಮೇಲಿರೋ ದಾರಾನ ಹಾಗೆ ನೀವು ಎಳಿಬೋದು, ಒಂದು ಚೈನ್ ಹಾಕಿ ಆದರೂ ಎಳಿಬೋದು, ಇಲ್ಲ ಹಾಗೆ ಕೂಡ ಎಳಿಬೋದು.
ಈ ಥರ ಎಳ್ಕೊಂಡಿದ್ದಾದಮೇಲೆ ಇವಾಗ ಇದಕ್ಕೇನೆ ಪಿಂಕ್ ಕಲರ್ನು ಸೇರಿಸ್ಕೊಂಡು ಗಂಟು ಹಾಕ್ಕೊಂಡು ಸೇಮ್ ಪ್ರಾಸೆಸ್ಸಲ್ಲಿ ಕಂಟಿನ್ಯೂ ಮಾಡಬೇಕು ಡಿಸೈನ್ನ. ಸೊ ಇಲ್ಲಿ ಆಲ್ರೆಡಿ ಎಂಟು ಎಳೆ ಪಿಂಕ್ ಕಲರ್ ದಾರ ನಾನು ರೆಡಿಯಾಗಿ ಇಟ್ಕೊಂಡಿದ್ದೀನಿ, ಗಂಟು ಹಾಕಿದ್ದಿದೆ. ಗಂಟು ಹಾಕಿಲ್ಲ ಅಂದರೆ ಥ್ರೆಡ್ಸ್ ಎಲ್ಲ ಅನ್ಈವನ್ ಆಗಿ ಒಂದೆರಡು ಥ್ರೆಡ್ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಪ್ರತಿ ಸತಿ ನೀವು ರೇಷ್ಮೆ ದಾರ ಕಟ್ ಮಾಡಿದ ತಕ್ಷಣ ಟಕ್ ಅಂತ ಗಂಟು ಹಾಕೊಂಡು ಇಟ್ಕೋಬೇಕು. ಇದೊಂದು ಸ್ಮಾಲ್ ಟಿಪ್ ಅಂತಲೇ ಹೇಳ್ಬೋದು. ಸೊ ಇವಾಗ ಈ ಪಾರ್ಟ್ ನೋಡಿ, ಸಖತ್ ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ. ನಾವು ಯಾವಾಗಲೂ ಕಲರ್ ಚೇಂಜ್ ಮಾಡ್ತೀವಲ್ವ, ಈ ಎರಡನ್ನು ಸೇರಿಸ್ಕೊಂಡು ಈ ರೀತಿ ಗಂಟು ಹಾಕ್ಕೊಂಡು ಕಂಟಿನ್ಯೂ ಮಾಡಬೇಕು. ಎಕ್ಸ್ಟ್ರಾ ಥ್ರೆಡ್ಸ್ನ ಎಲ್ಲ ಹಾಗೆ ಬಿಟ್ಟಿರೋಣ. ಲಾಸ್ಟಲ್ಲಿ ವರ್ಕ್ ಕಂಪ್ಲೀಟ್ ಆದಮೇಲೆ ಅದನ್ನು ಹೇಗೆ ಫಿಕ್ಸ್ ಮಾಡೋದು ಅಂತ ಜಸ್ಟ್ ಏನಿಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಫ್ಯಾಬ್ರಿಕ್ ಗ್ಲೂ ಹಾಕಿ ಗ್ಲೂ ಮಾಡಿಬಿಟ್ರೆ ಆಗೋಯ್ತು. ಸೊ ಫಸ್ಟು ಆ ಸಿಂಗಲ್ ಕ್ರೋಶೆ ಒಳಗಡೆಯಿಂದ ಸೂಜಿ ಹಾಕ್ಕೊಂಡು ಒಂದು ಲೂಪನ್ನ ಎಳ್ಕೊಂಡು ಒಂದು ಚೈನ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಇವಾಗ ಕ್ರಿಸ್ಟಲ್ ಹಾಕಬೇಕು ಅಷ್ಟೇ. ಸೊ ಇವಾಗ ಈ ಕಲರಲ್ಲಿ ನೆಕ್ಸ್ಟ್ ಫೈವ್ ಇಂಚ್ ಮಾರ್ಕ್ ಇದೆಯಲ್ವಾ, ಅಲ್ಲಿವರೆಗೂ ಈ ಕಲರಲ್ಲೇ ಕಂಟಿನ್ಯೂ ಮಾಡ್ಕೋಬೇಕು. ಕ್ರಿಸ್ಟಲ್ ಹಾಕಿದ್ಮೇಲೆ ಒಂದು ಚೈನ್ ಹಾಕಿ ಲಾಕ್ ಮಾಡಿಬಿಟ್ಟು ಮತ್ತೆ ಫೈವ್ ಚೈನ್ಸ್ ಕಂಟಿನ್ಯೂ ಮಾಡ್ಕೋಬೇಕು. ಫೈವ್ ಚೈನ್ಸ್ ಹಾಕಿದ್ದಾದ್ಮೇಲೆ ವರ್ಕ್ನ ಟರ್ನ್ ಮಾಡಿಕೊಂಡು ಆರನೇ ಕಂಬ ಇರುತ್ತಲ್ಲ, ಆರನೇ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶೆ ಮಾಡಿ ಫಿಕ್ಸ್ ಮಾಡ್ಕೋಬೇಕು. ನೀವು ಇನ್ ಕೇಸ್ ಹತ್ತು ಕಂಬ ಹಾಕಿದರೆ ಐದನೇ ಕಂಬಕ್ಕೆ ಮಾಡ್ಕೊಳ್ಳಿ, ಆ ಥರ. ಅಂದರೆ mid point of the previous arch mid ಪಾಯಿಂಟ್ಗೆ fix ಮಾಡಿದ್ರೆ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ. ಸೊ ಮತ್ತೆ ಎರಡು ಚೈನ್ ಹಾಕ್ಕೊಂಡು ವರ್ಕ್ನ ಟರ್ನ್ ಮಾಡಿಕೊಂಡು ಹನ್ನೆರಡು ಕಂಬ ಕಂಟಿನ್ಯೂ ಮಾಡಬೇಕು. ಸೊ ಇದೊಂಥರ ಬಿಗಿನರ್ ಫ್ರೆಂಡ್ಲಿ ಡಿಸೈನ್ ಅಂತಲೇ ಹೇಳ್ಬೋದು. ವರ್ಕ್ ಸಿಂಗಲ್ ಕಲರಲ್ಲೂ ಚೆನ್ನಾಗಿ ಕಾಣಿಸುತ್ತೆ, ಈ ರೀತಿ ಡಬಲ್ ಕಲರಲ್ಲಿ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಈಸಿಯಾಗಿ ಆರಾಮಾಗಿ ಒಂದು ದಿನದಲ್ಲಿ ಫಿನಿಶ್ ಆಗುವಂತಹ ಡಿಸೈನ್. ಸೊ ಇದ್ರ ಪ್ರಕಾರ ನೀವು ಪ್ರೈಸ್ನ ಕೂಡ ಡಿಸೈಡ್ ಮಾಡಬೇಕಾಗತ್ತೆ. ಸುಮಾರು ಜನ ಕೇಳ್ತಾ ಇರ್ತೀರಾ ಒಂದು ಪ್ರೈಸ್ ಎಷ್ಟು ಚಾರ್ಜ್ ಮಾಡಬೇಕು ಹೇಳಿ ಅಂತ. ನನಗೇನೋ ಗೊತ್ತಿಲ್ಲ, ನಾನು ಮುಂಚೆಯಿಂದನೂ ನಾನು ಪ್ರೈಸಸ್ ಸಜೆಸ್ಟ್ ಮಾಡಲ್ಲ, ಅದು ಮಾತ್ರ ನಾನು ನಿಮಗೆ ಬಿಟ್ಟಿರ್ತೀನಿ. ಯಾಕಂದರೆ ನಿಮ್ಮ ಕಸ್ಟಮರು ನಿಮ್ಮ ಊರು ಎಲ್ ಎಲ್ಲದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಜನರಲಿ ಸ್ವಲ್ಪ ಇಲ್ಲಿ ಬ್ಯಾಂಗ್ಳೂರು ಫ್ಯಾನ್ಸಿ ಬುಟೀಕ್ಸಲ್ಲೆಲ್ಲ ಎಕ್ಸ್ಪೆನ್ಸಿವ್ ಆಗಿರುತ್ತೆ ಈ ಥರ kuchu ಎಲ್ಲ. ಸೊ ಆ ಥರ ರೇಟ್ಸ್ ನಾನು ಹೇಳಿಬಿಟ್ರೆ ಇದು ಇದೇನು ಇಷ್ಟಕ್ಕೆ ಇಷ್ಟ ಅಂತ ಎಲ್ಲ ಕಾಮೆಂಟ್ಸ್ ಬರೋದಕ್ಕೆ ಶುರುವಾಗುತ್ತೆ. ಸೊ ಅದೇ ಒಂದು ರೀಸನಿಂದ ನಾನು ಪ್ರೈಸಸ್ನ ಯಾವತ್ತೂ ಡಿಸ್ಕಸ್ ಮಾಡೋದಕ್ಕೆ ಇಷ್ಟಪಡಲ್ಲ.
ನೀವು ನೀವು ನಿಮ್ಮ ಊರು, ನಿಮ್ಮ ಇದು ಇದ್ರ ಪ್ರಕಾರ ನೀವೇ ಪ್ರೈಸಸ್ನ ಡಿಸೈಡ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಮತ್ತೆ ಆ ಫೈವ್ ಇಂಚ್ ಮಾರ್ಕ್ ರೀಚ್ ಆದಮೇಲೆ ಈ ಪಿಂಕ್ ಕಲರ್ನ ಕಟ್ ಮಾಡಿಕೊಂಡು ಗ್ರೀನ್ ಕಲರ್ ಅಟ್ಯಾಚ್ ಮಾಡಿಕೊಂಡು ವರ್ಕ್ನ ಕಂಟಿನ್ಯೂ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಒಂಥರ ಸಿಂಪಲ್ ಆಗಿ ಬೇಗ ಆಗೋಗುವಂತಹ ಡಿಸೈನ್ ಆ್ಯಂಡ್ ಜಾಸ್ತಿ ಬೀಡ್ಸ್ ಕೂಡ ಇಲ್ಲ. ಸೊ ನಿಮ್ಮ ಕಸ್ಟಮರ್ಸ್ಗೆ ಇನ್ ಕೇಸ್ ಯಾರಿಗೆ ಸೀರೆ kuchu ಈ ಥರ ಥ್ರೆಡ್ ಬಂಚಸ್ ಎಲ್ಲ ಇಷ್ಟ ಆಗಲ್ಲ ಅಂಥವ್ರಿಗೆ ಈಸಿಯಾಗಿ ನೀವು ಈ ಥರ ಡಿಸೈನ್ಸ್ನ ಸಜೆಸ್ಟ್ ಮಾಡ್ಬೋದು, ಅವರು ಕೂಡ ಇಷ್ಟಪಡ್ತಾರೆ. ಸೊ ಕ್ರೋಶೆ ಕಲಿದೆ ಬರದೇ ಇರೋರು, ಕಲಿಯೋ ಆಸಕ್ತಿ ಇರೋರು ಯಾರಾದರೂ ವೀಡಿಯೋಸ್ನ ನೋಡ್ತಾ ಇದ್ದರೆ ನೀವು ಥ್ರೂ ವಾಟ್ಸ್ಯಾಪ್ ನನಗೆ ರೀಚ್ ಮಾಡ್ಬೋದು. ನಮ್ಮಲ್ಲಿರುವಂತಹ ಎಲ್ಲ ಆನ್ಲೈನ್ ಕೋರ್ಸಸ್ಸು ಕಂಪ್ಲೀಟ್ಲಿ ಫ್ಲೆಕ್ಸಿಬಲ್ ಆಗಿದೆ. ಸೊ ನೀವು ನಿಮ್ಮ ಅನುಕೂಲಕ್ಕೆ ನೀವು ಯಾವಾಗ ಬೇಕೋ ಆವಾಗ ಜಾಯ್ನ್ ಆಗಿ ಯಾವಾಗ ಬೇಕೋ ಆವಾಗ ಕೋರ್ಸ್ನ ಫಿನಿಶ್ ಮಾಡ್ಬೋದು. ನಾನು ವೆಬ್ಸೈಟ್ ಲಿಂಕ್ನ ಕೂಡ ಕಾಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ. ಒಂದು ಸತಿ ವೆಬ್ಸೈಟ್ನ ಚೆಕ್ ಮಾಡಿ. ಸುಮಾರು ಫ್ರೀ ಕೋರ್ಸಸ್ ಕೂಡ ನಾನು ಹಾಕಿದ್ದೀನಿ. ಸೊ ಫ್ರೀ ಕೋರ್ಸಸ್ನ ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದಾದ್ರೂ ಯೂಸ್ ಆಗುತ್ತೆ ಅನ್ನೋದಾದರೆ ನೀವು ಅದಕ್ಕೆ ಫ್ರೀಯಾಗಿ ವಿದೌಟ್ ಎನಿ ಫೀಸ್ ನೀವು ಎನ್ರೋಲ್ ಆಗಿ ನೀವು ಕಲಿಬೋದು. ಸೊ ನೋಡಿ, ಫೈನಲ್ ಲುಕ್ ಈ ರೀತಿ ಕಾಣಿಸ್ತಾ ಇದೆ. ನಾನು ಆಗಲೇ ಹೇಳ್ದಂಗೆ ಆ ಕ್ರಿಸ್ಟಲ್ಲು ಒಂಥರ ಶೈನ್ ಆ್ಯಡ್ ಮಾಡುತ್ತೆ ಆ್ಯಂಡ್ ಯಾವುದೇ ಸೀರೆಗೆ ಆಗಲಿ ಒಂದು ರಿಚ್ ಲುಕ್ ಕೂಡ ಕೊಡುತ್ತೆ. ತುಂಬ ಅಂದರೆ ತುಂಬ ಅಮೇಝಿಂಗ್ ಆಗಿ ಕಾಣಿಸ್ತಾ ಇದೆ, ಸ್ಪೆಷಲಿ ಆ ಡಿವಿಷನ್ ಆಫ್ ಕಲರ್ಸು ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ನಿಮಗೆ ನಾನು ಹಾಕ್ತಾ ಇರೋ ವೀಡಿಯೋಸ್ ಲೈಕ್ ಆದರೆ ಒಂದು ಲೈಕ್ ಒತ್ತೋದನ್ನು ಮರಿಬೇಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋಲಿಷ್ಟೇ. ನಾನು ಮತ್ತೆ ನಾಳೆ ಸಿಗ್ತೀನಿ. Until then, take care, bye.